Hi, hello, welcome back to my another vlog. Dear friends, ಇವತ್ತು ನಾನು ಡಿಫ್ರೆಂಟಾಗಿರೋ ಒಂದು ವ್ಲಾಗ್ ಹಾಕ್ತಾಯಿದ್ದೀನಿ. ಏನಂತ ಹೇಳಿದ್ರೆ, ಊರಿಗೆ ಬಂದಿದ್ವಿ, ಹಾಗಾಗಿ ಗಣೇಶ ಹಬ್ಬ. ಸೊ ಗೌರಿ ಗಣೇಶ ಹಬ್ಬದ ಸ್ಪೆಷಲ್ ವ್ಲಾಗು. ಸೊ ಹಾಗಾಗಿ ನೋಡಿ, ನಮ್ಮ ಮನೇಲಿ ಮಾಡ್ತಕ್ಕಂತಹ ತಿಂಡಿಗಳು, ಗಣೇಶನಿಗೆ ಇಡ್ತಕ್ಕಂಥ ತಿಂಡಿಗಳು, ಸೊ ಗಣೇಶನಿಗೆ ಏನೇನು ಪ್ರಿಪೇರ್ ಮಾಡಿದ್ವಿ ಅಂತ. ಸೊ ನಮ್ಮ ಮನೇಲೇ ಗಣಪತಿನ ಇಟ್ಟಿರೋದು. ಸೊ ನೋಡಿ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ಇದಕ್ಕಿಂತ ತುಂಬ ಚೆನ್ನಾಗಿ ಮಾಡ್ತಿದ್ರು, ಬಟ್ ನಮಗೆ 2024 ಹಾಗೆ ಬಂದಿಲ್ಲ. ಸೊ ಈಗ ಒಂದು 4 ಮಂತ್ಸ್ ಬ್ಯಾಕು ನಮ್ಮ ಮಾವ ಅವರು ತೀರ್ಕೊಂಡೋದ್ರು. ಹಾಗಾಗಿ ನಾವು ಏನೂ ಅಷ್ಟು ಮಾಡಿಲ್ಲ, ಬಟ್ ಇರೋದ್ರಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿದ್ದೀವಿ. ನೋಡಿ, ಇಲ್ಲೆಲ್ಲ ತಿಂಡಿ ಕರೀತಾ ಇದ್ದಾರೆ. ಸೊ ಗಣಪತಿಗೆ ತುಂಬ ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್. ನೋಡಿ ಏನೇನು ಮಾಡಿದ್ದಾರೆ ಅಂತ. ತುಂಬ ಫ್ಯಾಮಿಲಿ ಎಲ್ಲ ತುಂಬ ಬೇಜಾರಲ್ಲಿದ್ದರು. ಹಾಗಾಗಿ ನಾವೇನು ಸ್ಪೆಷಲಾಗಿ ಏನೂ ಮಾಡೋದಕ್ಕೆ ಹೋಗಿಲ್ಲ. ಇರೋದ್ರಲ್ಲೇ ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ, ಬಿಡೋ ಹಾಗಿಲ್ವಲ್ಲ. ಸೊ ನೋಡಿ, ಇಲ್ಲಿ ಸ್ವಲ್ಪ ನನ್ನ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ತಂಗಿರೆಲ್ಲ ಕಾಣಿಸ್ತಾರೆ. ಇವರು ಬಿ.ಎಡ್ಡು ಮತ್ತು ಟೀಚರ್ ಆಗಿದೆ ಇವ್ರದ್ದು ಟೀಚರು, ಗೆಸ್ಟ್ ಟೀಚರಾಗಿ. ನಾನು ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ ಶ್ರೀ ಅನ್ನೋ ಚಾನಲಲ್ಲಿ, ಇವರಿಗೆ ಗೌರವ ಪ್ರಶಸ್ತಿ ಎಲ್ಲ ಬಂದಿರೋದು ಅಂತ ಇವ್ರದ್ದೇ ಹಾಕಿರೋದು. ಫ್ರೆಂಡ್ಸ್, ನನ್ನ ಇನ್ನೊಂದು ಚಾನಲ್ ಇದೆ, ಅಲ್ಲಿ ಕೂಡ ವಿಸಿಟ್ ಮಾಡಿ, ಶ್ರೀ ಅನ್ನೋ ಚಾನಲು. ಇದು ಗಣಪತಿ ಕೂರ್ಸೋದಕ್ಕೆ ಮುಂಚೆ ಇದು ಹಾಕಿರೋದು, ಹೇಗೆ ಸ್ಟೇಜನ್ನ ಡೆಕೋರೇಟ್ ಮಾಡಿದ್ದಾರೆ ಅಂತ ಎಲ್ಲ ಫಸ್ಟು. ಸೊ ಹಂಗೆ ನಾನು ಒಂದು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೀನಿ, ಗಣಪತಿನ ಹೇಗೆ ತೊಗೊಂಡೋಗಿ ಅಲ್ಲಿ ಇಟ್ಟರು ಅಂತ ನೋಡಿ ಫ್ರೆಂಡ್ಸ್. ಸೊ ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನನ್ನ ಚಾನಲ್ 1000 ಆಗೋದಿದೆ, ಬಟ್ ಅಲ್ಲಿ ತುಂಬ ಎಳ್ದಾಡ್ತಾ ಇದೆ ನೋವು ತುಂಬ. ಸೊ ನೋಡಿ, ತುಂಬ ಚೆನ್ನಾಗಿ ಇದು ಮಂಟಪನ ಇನ್ನೊಂದು ಕೂಡ ಎಕ್ಸ್ಟ್ರಾ ಮಾಡ್ತಾಯಿದ್ರು, ಬಟ್ ಈಗ ಸದ್ಯಕ್ಕೆ ಇಷ್ಟನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡಿ, ಅಲ್ಲೆಲ್ಲ ಇದೆ. ಇವರು ಪೂಜೆ ಮಾಡೋದು ನಮ್ಮ ಮಾವನವರು, ದೊಡ್ಡ ಮಾವನವರು ಇವರು. ನೋಡಿ, ಅಲ್ಲಿ ವೆಜಿಟೇಬಲ್ಸನ್ನು ಫಸ್ಟು ಗಣಪತಿಗೆ ಹಾರ ಮಾಡಿ ಹಾಕಿದ್ದಾರೆ ಮೇಲ್ಗಡೆ ನೋಡಿ. ಅದನ್ನು ಕೂಡ ನಾನು ವಿಡಿಯೋ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಡೆಕೋರೇಷನ್ನಿಗೆ. ನೋಡಿ, ಅಲ್ಲಿ ಎಲ್ಲ ಥರದ ವೆಜಿಟೇಬಲ್ಸು ಕೂಡ ಇದೆ. ಸೊ ನೋಡಿ, ನೀವು ನೀಟಾಗಿ ನೋಡಿದ್ರೆ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ. ಸೊ ಫೈನಲ್ ಈ ಲುಕ್ಕು ಬಂದಿತ್ತು ನಮ್ಮನೆ ಗಣೇಶ, ಈ ಥರ ಇತ್ತು, ತುಂಬ ಚೆನ್ನಾಗಾಗಿತ್ತು ಫೈನಲ್ಲು ಈ ಥರ ಇತ್ತು. ಬಟ್ ಈ ಸಲ ಏನು ನಾನು ಹೇಳಿದ್ನೆಲ್ಲ, ಜೋರಾಗಿ ಇನ್ನೂ ಗಣಪತಿ ಹಬ್ಬ ಏನೂ ಮಾಡಿಲ್ಲ ಅಂತ. ಸೊ ಇಷ್ಟಿತ್ತು ಅಷ್ಟೇ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಸೊ ಹೂವಿನ ಡೆಕೋರೇಷನ್ ಎಲ್ಲ ಏನು ಅಷ್ಟು ಮಾಡಿಲ್ಲ, ಬಟ್ ಸಲ ಸಲ ಇದಕ್ಕೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೊ ಇದು ನಮ್ಮ ತುಳಸಿ ಅಂತ ಫ್ರೆಂಡ್ಸ್. ನಾವು ಏನೇ ಮದುವೆ ಮಾಡಲಿ, ಏನೇ ಪ್ರತಿಯೊಂದು ಫಂಕ್ಷನ್ ಮಾಡಿದ್ರು ಈ ತುಳಸಿ ಕಟ್ಟೆ ಫಸ್ಟು ಪೂಜೆ ಮಾಡಿ ನೆಕ್ಸ್ಟು ನಾವು ಅಲ್ಲಿ ಪೂಜೆ ಮಾಡೋದು. ಸೊ ಇದನ್ನೊಂದು ಕ್ಲಿಪ್ಪು ನಾನು ಮಧ್ಯದಲ್ಲಿ ಹಾಕಿದ್ದೀನಿ. ಇದು ನಮ್ಮ ತುಳಸಿ ಮನೆ ದೇವ್ರ ಥರ, ಇದನ್ನೇ ನಾವು ಫಸ್ಟು ಪೂಜೆ ಮಾಡೋದು, ನೆಕ್ಸ್ಟ್ ಬೇರೆದನ್ನೆಲ್ಲ ಮಾಡೋದು ನೋಡಿ. ಸೊ ಫೈನಲ್ ಇಲ್ಲಿ ತುಂಬ ಜನ ಬಂದಿದ್ದರು ಫ್ರೆಂಡ್ಸ್, ಅಕ್ಕಪಕ್ಕದವರು ಎಲ್ಲರೂ ಬಂದಿದ್ದರು, ತುಂಬ ಜನ ಬಂದಿದ್ದರು. ನಾನು ಒಂದು ಕ್ಲಿಪ್ ತೊಗೊಂಡಿದ್ದೀನಿ ನೋಡಿ, ಅದನ್ನು ಕೂಡ ಹಾಕ್ತೀನಿ. ಸೊ ನಮ್ಮ ಮನೆ ಗಣಪ ಇಷ್ಟು ಚೆನ್ನಾಗಿ ಇಷ್ಟು ಮಾಡಿದ್ವಿ. ಸೊ ಇವತ್ತೇ ಗಣಪತಿ ಇಟ್ಟು ಇವತ್ತೇ ಬಿಟ್ವಿ, ಏಕೆ ಅಂದರೆ 3 ದಿನ ಇಟ್ಕೊಳೋ ಹಾಗಿರಲಿಲ್ಲ. ಹಾಗಾಗಿ ನಾವು ಹೀಗೆ ಗಣಪತಿನ ಬಿಟ್ವಿ. ಸೊ ಅದನ್ನು ಕೂಡ ಇದರಲ್ಲಿ ವಿಡಿಯೋ ಇದೆ ನೋಡಿ. ಸೊ ಇದು ಹೊರ್ಗಡೆ ನೋಡಿ, ತುಂಬ ಜನ ಇದ್ದಾರೆ ಇದು ಹೊರ್ಗಡೆಯಿಂದ ತುಂಬ ಜನ ಇದ್ರಲ್ಲ, ಅದು ನಮ್ಮ ಪಾಪುನೂ ಇದ್ದಾಳೆ ಅಲ್ಲಿ ನೋಡಿ. ಇದು ಒಳಗಡೆ ಇಟ್ಟಿರೋದು, ಎಲ್ಲರಿಗೂ ಮಂಗಳಾರತಿನ ಕೊಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡಿದರು. ತುಂಬ ಜನ ಇದ್ದರು ಫ್ರೆಂಡ್ಸ್, ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಬಂದಿದ್ದರು. ಸೊ ನಾವು ಸ್ವಲ್ಪ ಲೇಟಾಗಿ ಊರಿಗೆ ಹೋಗಿರೋದ್ರಿಂದ ಏನು ಪ್ರಿಪ್ರೇಷನಿಗೆ ನಾ ಏನೂ ಹೋಗಿರಲಿಲ್ಲ. ಡೈರೆಕ್ಟು ನಾವು ಹಬ್ಬದ ದಿನ ಅಲ್ಲಿಗೆ ಹೋಗಿ ರೀಚ್ ಆಗಿದ್ದರಿಂದ ನಾವು ನೈಟೆಲ್ಲ ಜರ್ನಿ ಮಾಡಿ ಸ್ವಲ್ಪ ಟಯರ್ಡ್ ಆಗಿತ್ತು. ಹಾಗಾಗಿ ತುಂಬ ಚೆನ್ನಾಗಾಗಿತ್ತು. ನೋಡಿ, ಎಲ್ಲರೂ ಮಂಗಳಾರತಿ ತಗೋತಿದ್ದಾರೆ. ಸೊ ಇದು ಹೊರ್ಗಡೆ ಫ್ರೆಂಡ್ಸ್, ಹೊರ್ಗಡೆನೂ ತುಂಬ ಜನ ಇದ್ದರು. ಅದನ್ನು ನಾನು ತೋರಿಸ್ತಾ ಇದ್ದೀನಿ ಈ ಕ್ಲಿಪ್ಪಲ್ಲಿ. ತುಂಬ ಚೆನ್ನಾಗಾಗಿದೆ. ಸೊ ನೋಡಿ, ಸೊ ಮತ್ತು ಇದೊಂದು ವಿಡಿಯೋ ಬಂದಿದೆ ನನ್ನ ನಾದಿನಿದು. ಸೊ ಒಂದು ವಿಡಿಯೋ ರ್ಯಾಂಡಮ್ ಆಗಿ ಹಾಕಿದ್ದೀನಿ ನೋಡಿ. ಇದು ಫುಲ್ ನಾನೇನು ವಾಯ್ಸ್ ಕೊಟ್ಟಿಲ್ಲ. ನೀಟಾಗಿದೆ ಫ್ರೆಂಡ್ಸ್. ನಾನು ವಾಯ್ಸ್ ಕೊಡ್ತಾ ಇರೋದ್ರಿಂದ ನನಗೆ ಪೂಜೆ ಮಾಡ್ತಾಯಿರೋದು ವಾಯ್ಸ್ ಏನು ಮಾಡೋಕ್ಕಾಗಿದೆ, it's okay, ಪರವಾಗಿಲ್ಲ. ಸೊ ನೋಡಿ, ಈ ಥರ ನಮ್ಮ ಮನೇಲಿ ಗಣಪತಿ ಹಬ್ಬನ ಮಾಡಿದ್ವಿ. ಫಸ್ಟು ಗಣಪತಿನ ಕೂರಿಸಿದ್ರು, ತುಂಬ ಚೆನ್ನಾಗಿತ್ತು. ಸೊ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನೇನು ಜಾಸ್ತಿ ವಾಯ್ಸ್ ಕೊಡಬಾರ್ದು ಅಂತ ರ್ಯಾಂಡಮ್ ವಿಡಿಯೋನೇ ತೊಗೊಂಡಿದ್ದೆ. ಬಟ್ ಇವಾಗ ನಾನು ಎಡಿಟ್ ಮಾಡಬೇಕಾದ್ರೆ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನಿಸುತ್ತೆ. ಸೊ ಫೈನಲಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಎಲ್ರಿಗೂ ಕೂಡ ಊಟ ಆಯಿತು. ಈ ಥರ ಇತ್ತು ಫೈನಲ್ ಲುಕ್ಕು. ಸೊ ಇದು ಲಾಸ್ಟಲ್ಲಿ ಒಂದು ಕ್ಲಿಪ್ ತೊಗೊಂಡಿದ್ದೆ, ಇಷ್ಟ ಆಯಿತು ಫ್ರೆಂಡ್ಸ್, ಚೆನ್ನಾಗಾಗಿದೆ. ಸೊ ಲಾಸ್ಟಲ್ಲಿ ಊಟನೂ ಕೂಡ ನಾನು ಒಂದು ಕ್ಲಿಪ್ ಹಾಕಿದ್ದೀನಿ ನೋಡಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for the watching dear friends. ನಾನು ಹೇಳ್ದ ಹಾಗೆ ನನ್ನ ಚಾನಲ್ಲು 1000 ಆಗೋದಕ್ಕೆ ಇನ್ನೇನು ನಿಯರೆಸ್ಟ್ ಇದೆ. ಸೊ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for the watching. ನೋಡಿ, ಲಾಸ್ಟ್ವರೆಗೂ ನೋಡಿ. Okay, so stay thank you, thank you for the watching.